ಈ ಬುದ್ಧಿಜೀವಿಗಳ ಲಾಜಿಕ್ ಹೆಂಗೆ ಅಂದರೆ, ಈ ಸಸ್ಯಾಹಾರಿಗಳು ಈ ಪಾಪ ಪ್ರಾಣಿ ಹಿಂಸೆ ಮಾಡಬೇಡ್ದು, ಒಂದು ಮಾನವೀಯತೆ ದೃಷ್ಟಿಯಿಂದ ನಾನ್ ವೆಜ್ ತಿನ್ನಬೇಡಿ ಅಂತ ಹೇಳಿದ್ರೆ, ಈ ಬುದ್ಧಿಜೀವಿಗಳು ಇವರು ಚಟಕ್ಕೆ, ಇವರು ಬಾಯಿ ಚಪ್ಪಲಕ್ಕೆ, ತಿನ್ನೋದು ನಾನ್ ವೆಜ್ಗೆ ಸಮಜಾಯಿಸಿ ಕೊಡ್ಕೋಬೇಕಲ್ಲ ಇವರು. ಇವ್ರಿಗೆ ಇನ್ಫೀರಿಯರಿಟಿ ಕಾಂಪ್ಲೆಕ್ಸು ಪ್ರೂವ್ ಮಾಡ್ಕೋಬೇಕಲ್ಲ ಇವ್ರನ್ನ. ನಾವೇನು ತಪ್ಪು ಮಾಡ್ತಾ ಇಲ್ಲ ಅಂತ ಅವರು, ನಾವೇನು ತಪ್ಪು ಮಾಡ್ತಾ ಇಲ್ಲ ಅಂತ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಇವ್ರು ಕೇಳೋ ಕ್ವಶನ್, ನೀವು ಹಣ್ಣು ಸೊಪ್ಪು ತರಕಾರಿ ತಿಂತೀರಲ್ಲ, ಅದು ಜ ಸಾಯಿಸ್ದಂಗಲ್ವ ಅಂತ ಕೇಳ್ತಾರೆ. ಆಮೇಲೆ ನೀವು ಹಸುವಿನ ಹಾಲು ಕುಡಿತೀರಿ, ಅದು ಹಸುವಿಂದನೇ ಬರೋದಲ್ವಾ ಅಂತ ಈ ಥರ ಸಮಜಾಯಿಸಿ ಕೊಡ್ತಾರೆ. ಇದೇ ಲಾಜಿಕ್ನ ವಾಪಸ್ ಬುದ್ಧಿಜೀವಿಗಳಿಗೆ ಅಪ್ಲೈ ಮಾಡೋಣ. ಈ ಬುದ್ಧಿಜೀವಿಗಳು ಮಾಂಸ ತಿನ್ನೋರು ಬರೀ ವಾರದಲ್ಲಿ ಒಂದಿನ ಯಾಕೆ ತಿಂತೀರಿ, ಎರಡು ದಿನ ಯಾಕೆ ತಿಂತೀರಿ, ವರ್ಷ ಪೂರ್ತಿ ಬರೀ ಮಾಂಸಾಹಾರನೇ ತಿನ್ಕೊಂಡು ಜೀವನ ಮಾಡ್ಬೋದಲ್ಲ, ಸಸ್ಯಾಹಾರ ಯಾಕೆ ಬೇಕು ನಿಮಗೆ? ಒಂದು. ಎರಡನೇದು, ಇದೇ ಬುದ್ಧಿಜೀವಿಗಳು ಅದೇ ಹಸುವಿನಲ್ಲಿ ಬರೋ ಹಾಲನ್ನು ಸಸ್ಯಾಹಾರಿಗಳು ಕುಡಿತಾರೆ, ಕರೆಕ್ಟ್ ಅಲ್ವಾ? ನೀವು ಆ ಹಸುವಿನೇ ಕಡ್ಕೊಂಡು ತಿಂತೀರಿ, ಕರೆಕ್ಟ್ ಅಲ್ವಾ? ಆ ಹಸುವಿನಲ್ಲಿ ತೊಪ್ಪೆ ಬರುತ್ತಲ್ಲ, ಗಂಜಲ ಬರುತ್ತಲ್ಲ, ಅದನ್ನು ತಿನ್ನಿ. ಈ ನಿಮ್ದು ಆಲ್ ಒಂದು ಲಾಜಿಕಲ್ಲಿ ನೀವು you should be, ನೀವು ಗಂಜಲನೂ ಕುಡಿಬೋದು, ಪ್ಲಸ್ ತೊಪ್ಪೆನೂ ತಿನ್ಬೋದು. ಈ ಹೇಳ್ತಿರಲ್ಲ ಇದು ಇದು ಗಂಜಲದ ಲಾಜಿಕ್ಕು, ಅದು ಲಾಜಿಕ್ಕು ಅಂತ ಏನೋ ಒಂದಷ್ಟು ಜನ ಹಾಡ್ಕೋತಿರಲ್ಲ. ಈ ನಿಮ್ಮ ಕಿತ್ತೋಗಿರೋ ಈ ಡೊಮೆಕ್ಸು, ಈ ಫ್ಲೋರ್ ವಾಶ್ಗಳು ಬಂದು ಈಗ ಒಂದು ಅರವತ್ತು ಎಪ್ಪತ್ತು ವರ್ಷ ಆಯಿತು. ಅದು ಬರೋಕ್ಕಿಂತ ಮುಂಚೆ ನಿಮ್ಮ ತಾತ, ನಿಮ್ಮ ಅಜ್ಜಿದಿರುಗಳು ಕೂಡ ನಿಮ್ಮ ಮನೇನ ತೊಪ್ಪೆಲೇ ಸಾರಿಸ್ತಾಯಿದ್ರು, ನಿಮ್ಮ ಗುಡಿಸ್ಲುಗಳ್ನ ಅದೇ ತೊಪ್ಪೆಲಿ ಸಾರಿಸ್ತಾಯಿದ್ರು. ಅದೇ ಗಂಜಲ ತೊಪ್ಪೆಯಲ್ಲಿ ಬೆಳೆದಂಥ ಹಣ್ಣು ತರಕಾರಿಗಳ ತಿಂದೇ ನೀವು ಇವತ್ತು ಬೆಳೆದು ಈ ಬುದ್ಧಿ ಬೆಳೆಸ್ಕೊಂಡು ಬುದ್ಧಿಜೀವಿಯನ್ನು ಮುಖಾಡಗಳನ್ನ ಹಾಕೊಂಡು ಈ ದೇಶದ ವಿರುದ್ಧ ಈ ಬ್ರಿಟಿಷ್ ಮನಸ್ಥಿತಿನ ಇಟ್ಕೊಂಡು ಸುಳ್ಳು ಪ್ರಚಾರಗಳನ್ನ ನಡೆಸ್ತಾ ಇರೋವಂಥವ್ರು ನೀವು. ನೀವು ಗುಲಾಮಗಿರಿಯ ಮನಸ್ಥಿತಿಯ ಜನಗಳು. ಅರ್ಥ ಆಯ್ತಾ? ಈ ಸತ್ಯವನ್ನು ಒಪ್ಕೊಳ್ಳಿ, ಆಮೇಲೆ ಬನ್ನಿ ತೋರಿಸ್ತೀನಿ ಗಂಜಲದ ಭಕ್ತರು ಯಾರು, ಗುಲಾಮಗಿರಿ ಭಕ್ತರು ಯಾರು ಅಂತ.